ನಿಮ್ಮ ಮಗಳ್ದಂತವೇ ಒಂದೇ ಆಟ, ನನ್ನ ಕೈಲಾಗಕ್ಕಿಲ್ಲ, ನೀವೇ ಸುಧಾರಿಸಿ. ಏನು ಆ ಹುಡುಗಿ ಸಸಿ ಹೋಗಿ ಹೇಳಿದ ತಕ್ಷಣ ಗುಳು ಅಂತ ಅಳಕ್ಕೆ ಬಿಡೋಣ. ನಾನು ಸಮಾಧಾನ ಮಾಡ್ಬಿಟ್ಟು ಬಂದೀವಿ. ಅಲ್ಲ, ಈಗ ಮದುವೆ ಬೇಗ ಹಾಕಿಸಿದ್ರೆ ಏನಾಯ್ತು? ಇನ್ನು 3 ತಿಂಗಳಿಗೆ ಇವಳು ಇದಾಗ್ಬಿಡೋಳೆ ಮಿನಿಸ್ಟ್ರಾ. ಲೇ ಗಿರ್ಜೆ, ನಿನ್ನ ತಲೆಯಲ್ಲಿ ಬುದ್ಧಿ ಇಲ್ವೇನ್ಲೆ? ವಯಸ್ಸು ಹುಡುಗರ್ತವೆ ಹೆಂಗಿರ್ಬೇಕು ಅಂತ ಗೊತ್ತಿಲ್ವೇ ನಿನಗೆ? ಹಂಗೆ ಆಡೋದು ಇನ್ನೇನು ಮಾಡ್ತವೆ? ನೀನೆಲ್ಲ ಕಿರ್ಚಾಡಿರ್ತೀಯ, ಅದಕ್ಕೆ ಅವಳು ಗೋಳಾಡಿರ್ತಾಳೆ. ತಾಳ್ಮೆಯಿಂದ ಮಾತಾಡಬೇಕು. ಅಯ್ಯೋ ಅಯ್ಯೋ ಅಯ್ಯೋ, ಇನ್ಯಾವಾಗ ಕಲಿತೀಯ ತಾಯಿ ನೀನು? ಅಲ್ಲ, ಆ ಹುಡುಗಿಗೆ ನಾವೇನಂತ ಒಪ್ಕೊಂಡಿದ್ದು? ಈಗಲೇ ಮಾಡೋಕ್ಕಿಲ್ಲ, ಕಾಲೇಜ್ ಮುಗಿದ್ಮೇಕೆ ಅಂತ ಈಗ ಬೇಗ ಹಾಕ್ಸಿದ್ದೀವಿ. ಅದಕ್ಕೆ ಅದು ಅರ್ಥ ಆಯ್ತದ? ತಿಳಿಸಿ ಹೇಳ್ಬೇಕಪ್ಪ, ನಾವು ದೊಡ್ಡವರಾದವರು. ಅವ್ರ ಸಮಕ್ಕೆ ಆಡ್ಬಿಟ್ರೆ ನಾವೇ. ಅಯ್ಯೇ, ಏನು ಚಿಕ್ಕ ಹುಡುಗಿ ಹೆಂಗೆ ಮಾತಾಡ್ತೀರಲ್ರಿ? ಮದುವೆ ಮಾಡಿ ಕಳಿಸ್ತಿದ್ದೀರಿ, ಅಷ್ಟು ಅರ್ಥ ಮಾಡ್ಕೊಳ್ತಿರೋದು ಇನ್ನೇನು ಅಂತವ? ಎಲ್ಲದಕ್ಕೂ ನನ್ನ ಇದಕ್ಕೆ ಹೇಳಿರಿ, ನಿಮ್ಮ ಮಕ್ಳದೇನು ತಪ್ಪಿಲ್ಲ ಕಣ. ತಪ್ಪು ಮಕ್ಳದೇ ಕಣೆ, ತಪ್ಪು ಮಕ್ಕಳು ಮಾಡಿದ್ರೆ ಅಲ್ವಾ ತಪ್ಪು? ದೊಡ್ಡವ್ರು ಮಾಡೋರು ಆಯ್ತದ? ದೊಡ್ಡವರು ತಿಳಿಸೋದು, ಮಕ್ಕಳು ತಪ್ಪು ಮಾಡೋದು ಹಾಗಂತವ. ಸರಿ ಸರಿ, ಈಗ ಅವಳ ಕರಿ. ಆಮೇಲೆ ನಾಳೆ ಬಟ್ಟೆ ತರಕ್ಕೆ ಹೋದಾಗ ಏನೋ ರಾಮಾಯಣ ಮಾಡ್ಬಿಟ್ಟಾಳು ಗಂಡಿನ ಮನೆಯವ್ರ ಮುಂದೆಲಿ. ಸಸಿನೂ ಅವಳು ಊಟ ಮಾಡ್ತಾವ್ರೆ, ಬತ್ತಳು ತಗೊಳ್ಳಿ. ನೀವು ಒಂಚೂರು ಅದೇನು ತಿಳಿಸಿ ಹೇಳ್ತೀರೋ ಹೇಳ್ಬಿಟ್ಟು ನಾಳೆ ನೆಟ್ಟಿಗೆ ಕಾಲೇಜಿಗೆ ರಜೆ ಹಾಕ್ಬಿಟ್ಟು ಅಲ್ಲಿ ಬಂದು ನ್ಯಾರವಾಗಿರಂಗೆ ಮಾಡ್ರಿ. ಆಮೇಲೆ ಅವ್ರ ಅತ್ತೆ ಮುಂದೆ ನಮ್ಮ ಮರ್ಯಾದೆ ತೆಗ್ದಾಳು. ಯಾಕೆ ಸತೀಶ ಬಂದಿಲ್ವೇ? ಸಸಿ ಈಗ ಊಟ ಮಾಡ್ತಾವಳ? ಏನೋ ಗೊತ್ತಿಲ್ಲ ಕಣಪ್ಪ, ಅವನೇನೋ ಕೆಲಸ ಅದೇ ಅಂದ್ಬಿಟ್ಟು ಹೋಗೋನೆ, ಹೊಸಿ ತಡ ಆಯ್ತದೆ ಅಂತ ಹೇಳ್ಬಿಟ್ಟು ಹೋದ, ಬರ್ತಾನಂತೆ. ಅದಕ್ಕೆ ನಾನು ಕಾಯ್ಬೇಡ ಕಣವ, ಊಟ ಮಾಡ್ರಿ ನೀವಿಬ್ರು ಅಂತ ಹೇಳ್ದೆ. ಹಂಗೆಯಾ ನಿಮ್ಮ ಮಗಳು ಅದೆಂಥದ್ದು ಸೀರೆ ಏನು ಬೇಡವಂತೆ, ಅದೇನೋ ಅಂದ್ಲಪ್ಪ, ಅದೇನೋ ಬೇರೆ ಬಟ್ಟೆ ತಗೋತಾಳಂತೆ, ಅದೇನು ಹೇಳ್ರಿ. ಮಾತಾಡ್ತೀನಿ ಮಾತಾಡ್ತೀನಿ. ಈಗಿನ ಕಾಲದವು ಹೆಂಗೆ ಅವ್ಕೆ ಬೇಕಾದಂಗೆ ಮಾಡ್ಕತ್ತವೆ, ಸುಮ್ಕಿರು. ನಾವೆಲ್ಲದಕ್ಕೂ ತಲೆ ಹಾಕ್ಬಿಟ್ಟು ಏನೇನೋ ಅನ್ನಕ್ಕೆ ಹೋಗ್ಬಾರ್ದು. ಹಂಗೆ ಅನಿತುನುವೆ ಕಿಸೋರನ್ನು ಬರಕ್ಕೆ ಕೇಳಿ ಕಳ್ಸಿದ್ದ ಹಿಂಗೆ? ನಾನು ಸಸಿಗೆ ಫೋನ್ ಮಾಡು ಅಂತ ಹೇಳಿದ್ದೆ, ಮಾಡಿದ್ಲಂತೆ. ಅವಳೇನೋ ಕೇಳ್ಬಿಟ್ಟು ಹೇಳ್ತೀನಿ ಗಂಡನ ಅಂದ್ಲಂತೆ. ಅವನೇನೋ ಎಗರ್ಲಾಡ್ತಿದ್ನಂತೆ, ಹೋಗೋದು ಬೇಡ ಅಂಥೇಳಿ. ಅಷ್ಟೊತ್ತಿಗೆ ಸತೀಶ ಅಲ್ಲೇ ಹೋಗಿದ್ದೆ ಅಂದ್ಬಿಟ್ಟು ಮನೆಗೆ ಹೋಗಿ ಹೇಳ್ಬಿಟ್ಟು ಬಂದವನೇ, ಬರ್ತೀವಿ ಅಂತಂದವನೇ. ಅದೇನು ಮಾಡ್ತಾನೋ ಗೊತ್ತಿಲ್ಲ. ಏನ ನಿನ್ನ ಮಗ ಬರಕ್ಕಿಲ್ಲ ಅನ್ನಂತ ನೋಡ್ದೇನೆ ಗಿರ್ಜಿ, ನಿನ್ನ ಮಗಂಗೆ ಎಷ್ಟಾಗದೆ ಕೊಬ್ಬು ಅಂತವ. ನಾವಾಗ ನಾವು ಕರಿಯಕ್ಕೆ ಹೋದ್ರೆ ಹಿಂಗ ದಿಮಾಗ್ ಕುಡಿಯೋದು, ಇನ್ನೂ ಕರ್ಗಿಲ್ಲ ನೋಡಿ ನಿನ್ನ ಮಗನಿಗೆ. ಹುಡುಗಿಗೆ ತಿನ್ನಕ್ಕೆ ತಂದಾಕಕ್ಕೆ ಹೋಗ್ತಾ ಇಲ್ಲ, ಇನ್ನು ನನ್ನ ಮಗಂಗೆ ದಿಮಾಗ್ ಬೇರೆ ಕ್ಯಾಡ. ಈಗ ಸತೀಶ ಕರೆದಿದ್ದಕ್ಕೆ ಬತ್ತೀನಿ ಎಂದವನಂತಲ್ಲ, ತಿರ್ಗೇನು ಮಾತಾಡೋಕೋಬೇಡ್ರಿ, ಸುಮ್ಕಿರಿ. ನಾಳೆ ಬಂದಾಗ ಅಲ್ಲೇನಾರು ಅಂದಿರ, ಹೊಸಿ ಮದುವೆ ಆಗಂಟ ನಾವೇ ಬಾಯಿ ಮುಚ್ಕೊಂಡಿರೋಣ, ಇಲ್ಲಾಂದ್ರೆ ನೋಡಿ ಜನ ಆಡ್ಕೋತಾರೆ. ಸುಮ್ಮನೆ ಸದ್ರ ಆಗೋದು ಬೇಡ. ಅವ್ನು ಮಾಡ್ತಾನೆ ಅಂತ ನಾವು ಮಾಡೋಕ್ಕಾಗತ್ತೆ? ಈಗ ತಾನೇ ಹೇಳೋರಿ ಮಗಳು ವಿಸಿಕೆ, ದೊಡ್ಡೋರಾದವರು ಸಣ್ಣವರಾದವರು ಅಂತವಾ, ಇನ್ನೇನು ಮಾಡೋಣ? ಆಮೇಕೆ ನಾಳೆಗೆ ಹೆಂಗೆ ಬಟ್ಟೆ ಕೊಡ್ಸೋಣ ಅಂತಿದ್ದೀರಿ? ಎಲ್ರಿಗೂ ತರೋನೋ ಇಲ್ಲ ಹುಡುಗ ಹುಡುಗಿಗೆ ಮಾತ್ರ ತರೋನೋ? ಅಲ್ಲ ಕಣ್ಲೆ, ಗಾಗಿ ತಿರ್ಗಿ ಇನ್ನೊಂದ್ಸರಿ ಇನ್ನೊಂದ್ಸರಿ ಓಡಾಡೋಕೆ ಟೈಮ್ ಅದ? ಎಲ್ರಿಗೂ ತಗೊಬಿಡು. ಅದೇನು ಉಡ್ಸೋರ್ಗೆ ಬೇಕೋ, ಮನೆ ಮಂದಿಗೆ ಬೇಕೋ, ಗಂಡು ಹೆಣ್ಗೆ ಎಲ್ರಿಗೂ ತಗೊಬಿಡು. ಹಂಗೆ ಪವಿಗೆ ಒಂದೆರಡು ಜೊತೆ ಜಾಸ್ತಿನೇ ಕೊಡಿಸು. ಆಮ್ಯಾಗ ಪಾಪ ಹುಡುಗಿ ಬರೋದು ಯಾವಾಗ, ನಾವು ಕೊಡ್ಸೋದು ಯಾವಾಗ ಆಯ್ತದೆ. ಅವಳಿಗೇನು ಕೊರತೆ ಹಾಕ್ಕೊಡ್ದು, ಅವಳು ಕೇಳಿದ್ದನ್ನು ಕೊಡಿಸು. ಅದು ಸರಿ, ಈಗ ಇಳ್ಳೆ ಬದಲಾಯ್ಸಕ್ಕೆ ಒಂದು, ಮದುವೆಗೆ ಎರಡು ಅಂತ ತಗೊಳ್ಳೋಣ. ಆಮ್ಯಾಗ ಬೇಕಾದ್ರೆ ಈಗಿನವೆಲ್ಲ ಉಡ್ತವೆ ಸೀರೆಯ. ನಿಮ್ಮ ಮಗಳು ಸೀರೆ ಕೇಳಿ ಸೀರೆ ಕೊಡ್ಸೇನು, ಇಲ್ಲ ಅದೆಂಥದ್ದು ಚೂಡಿದಾರ್ ಕೇಳಿದ್ರೆ ಅದೇ ತಗೊಳ್ಳಿ. ಈಗ ಉಡ್ಸೋರ್ಗೆ ಅಂದರೆ ನಮ್ಮ ಪೈಕಿ ನಿಮ್ಮ ಪೈಕಿಗೆಲ್ಲ ಸೇರಿ ಒಂದು 50 ಸೀರೆ ತಗೋಬೇಕು. ತಗೊಬಿಡ್ಲೆ. ಗಂಡೈಕ್ಳು ನೀವು ತಗೋಬೇಕಲ್ಲ, ನೀವು ತಗೊಂಡಿರೇ?
ಗಂಡೈಕ್ಳಿಗೆ ನಿಂಗೆ ಗೊತ್ತಾಗಿಲ್ಲ. ನಾನು ಬಂದರೆ ನಾನು ತಗೋತೀನಿ, ಇಲ್ಲಾಂದರೆ ಸತೀಶ ಬಂದರೆ ಅವ್ನಿಗೆ ಹೇಳಿರ್ತೀನಿ. ನಾವು ಗಂಡೈಕ್ಳು ತಗೋತೀವಿ, ಎಲ್ರಿಗೂ ಏನು ಕೊಡೋದು ಬೇಡ. ನಮ್ಮ ಇವ್ರಿಗೆ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಳಿಗೆ, ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಳಿಗೆ ಮಾತ್ರ ತಗ, ಮಿಕ್ಕವ್ರು ಹೆಂಗಸ್ರಿಗೆ ಮಾತ್ರ ಸೀರೆಗಳು ತಗೋ. ಸರಿ. ಆಮೇಲೆ ಇವ್ನು ನಾಗರಾಜಂಗೆ ಮರಿಬೇಡ್ರಿ ಮತ್ತೆ. ನಾನುವೇ ಸೀತೆಗುವೆ ಅವಳ ಸೊಸೆಗುವೆ ತಗೋತೀನಿ. ಹಂಗೆ ಆ ಹುಡುಗರಿಗೂ ಕೊಡಿಸ್ಬಿಡೋಣ, ಯಾವಾಗಲೂ ಕೊಡ್ಸಿಲ್ಲ. ಹ್ಞೂ ಹ್ಞೂ ತಗೋ, ಎಲ್ರಿಗೂ ಮರಿದಂಗೆ ಯಾರ್ಯಾರಿಗೆ ತಗೋಬೇಕೋ ತಗೋ. ಇನ್ನು ಯಾರು ಮದುವೆ ಮಾಡಿ ಇನ್ನು ಯಾವಾಗ ಗುಡ್ಸೋಣ. ಹ್ಞೂ, ಇದೇ ಕೊನೆ ಮದುವೆ. ಸತೀಶನ ಮದುವೆಲಿ ಎಲ್ರಿಗೂ ತಂದಿದ್ದು, ಈಗ ಇವಳು ಮದುವೆಗೆ ತಂದರೆ ಮುಗೀತು. ನೀವು ಯಾಕೆ ಬರೋಕ್ಕಾಗಿಲ್ಲ ಅಂದರೆ ಹೆಂಗೆ? ಈಗ ಯಾರೊಬ್ಬರು ಮನೆ ಕಡೆಗೆ ಫ್ಯಾಕ್ಟ್ರಿ ಕಡೆಗೆ ಓಡಾಡಲೇಬೇಕು. ಸತೀಶ ಬರ್ತಾನೆ ಅಂದರೆ ನಾನು ಬರೋಕ್ಕಿಲ್ಲ, ಇಲ್ಲ ನಾನು ಬತ್ತೆ, ನಾನು ಹೋಗು ಅಂದರೆ ನಾನು ಬರ್ತೀನಿ. ಸರಿ, ಬೆಳಿಗ್ಗೆ ಹೊತ್ತಿನಂತೆ ಹೊಂಡೋಣ, ಆಮ್ಯಾಗ ಬಿಸಿಲತ್ತದ ಮೇಕೆ ಓಡಾಡೋಕ್ಕಾಗಿಲ್ಲ. ಅಯ್ಯೋ ದಡ್ಡಿ, ಏನು ಅನ್ಕೊಬಿಟ್ಲೆ ಈಗ? ಪ್ಯಾಟೆಗೆ ಹೋಗಿಲ್ಲ ನೀನು ಎಷ್ಟು ವರ್ಷ ಆಯ್ತು. ಈಗೆಲ್ಲ ನೀನು ಅವಾಗಿನಂಗೆ ಮಕ್ಳಿಗೊಂದು ಕಡಿಕೆ ಹೆಂಗಸ್ರಿಗೊಂದು ಕಡಿಕೆ ಅಂತ ಓಡಾಡಂಗಿಲ್ಲ. ಎಲ್ಲ ಒಂದೇ ಬಿಲ್ಡಿಂಗ್ನಾಗಿರ್ತದೆ, ಮೇಲೆ ಕೆಳಗೆ ಓಡಾಡ್ಕೋಬೇಕಷ್ಟೇ. ಹಂಗದೇ ಪೇಟೆ ಇವಾಗ. ಒಂದ್ಸರಿ ಒಳಗೆ ಸಂಜೆ ಹೊತ್ತಿಗೆ ಎಲ್ರಿಗೂ ತಗೊಂಡು ಈಚೆಗೆ ಬರ್ಬೋದು. ಏನಂದರೆ ಗಂಟೆ ಜೋರಾಗಿ ಮಡಿಕೊಂಡು ಹೋಗ್ಬೇಕಷ್ಟೇ. ಯವ್ವ, ನೀವು ಹೇಳೋದು ನೋಡಿದ್ರೆ ಎಷ್ಟಾತದು? ಕಮ್ಮಿ ಕಮ್ಮಿಗೆ ತಗೋತೀನಿ ತಗೊಳ್ಳಿ. ಅಯ್ಯಯ್ಯ, ಮಾಡೋದೇ ಹಬ್ಬ ಬಿಡು ಹುಚ್ಚಲೇಣೆ ಅಂದಂಗೆ ಕೊನೆ ಮದುವೆ ಇನ್ನು ಯಾರಿಗೆ ಮಾಡಿ? ಮಗಳಿಗಂತವೇ ಕೇಳೋದನ್ನು ಕೊಡ್ಸು, ಇನ್ನು ಉಡ್ಸೋರ್ಗೂ ಜಮೀನ್ದಾರ್ ಉಡ್ಸಿದ್ದು ನಂಗೆ ಲೆಕ್ಕಕ್ಕೆ ಬರಂಗೆ ಕೊಡ್ಸು ಅಂತಿಂಥದ್ದು ಕೊಡಿಸ್ಬಿಟ್ಟು ಮರ್ಯಾದೆ ತೆಗಿಬೇಡ ಮತ್ತೆ. ಗಂಡು ಮಕ್ಳು ನಾವು ನೋಡ್ಕೋತೀವಿ. ಸರಿ ಸರಿ, ಹಂಗೆ ಬಟ್ಟೆದಾಯಿತು, ಒಡವೆ ಕತೆ ಈಗ ನಮ್ಗಳಿಗೆಲ್ಲ ಏನು ಬೇಡ. ಅವಳು ಅನಿತಂಗೆ ಪಾಪ ಕೊಡ್ಸಂಗಿರ ಅವಳಿಗೊಂದು ಸರ ಕೊಡ್ಸೋಣ ಅಷ್ಟೇ. ನನಗೂ ಸಸಿಗೂ ಇರೋವೇ ಸಾಕು. ಈಗ ನಿಮ್ಮ ಮಗಳ್ದೆಯ, ಈಗ ನಿಮ್ಮ ಅವು ಒಡವೆಗಳವಲ್ಲ, ಆಯ್ಕ್ಬಿಟ್ಟು ತಗೊಳ್ಳೋಣ ಇಲ್ಲ ಏನು ಮಾಡೋಣ ಅಂತೀರಿ? ನೋಡು ಗಿರ್ಜೆ, ಅವು ನೋಡುವೆಯ ಏನು ಮಾಡೋಕ್ಕೋಬೇಡ, ಅವು ಹೆಂಗವ ಹಂಗೆ ಅವಳಿಗೆ ಕೊಡು. ಅದು ನಮ್ಮ ಅವನ ಆಸೆ ಅವಳಿಗೆ ಕೊಡಬೇಕು ಅಂತ ಅವಳು ಕೊಟ್ಟು ಕಳಿಸು. ಅದನ್ನು ಬಿಟ್ಟು ಈಗ ಮದುವೆಗೆ ಏನು ಬೇಕೋ ಅವ ಈಗೇನೋ ಹೊಸ ಹೊಸ ಡಿಸೈನು ಅಂತಾರಲ್ಲ, ಅವ ಅವು ಕೇಳ್ತಾಳೋ ಅವಳು ಕೊಡಿಸು. ಏನೇನು ತಗೋಬೇಕು ಅಂತಿದ್ದಿ? ಇನ್ನೇನು ತಗೊಳ್ಳೋಣ? ಈಗ ಬೀಗ್ ತಮ್ಮ ಫೋನ್ ಮಾಡಿದ್ರು, ಅವರೇ ವಾಲೆ ತಾಲಿ ಕಾಲುಂಗ್ರ ಮಂಗಲಿ ಚೈನು ಕೊಡ್ತಾರಂತೆ, ಇಳೆ ಬದಲಾಯಿಸೋ ಒಂದು ಉಂಗುರ ಕೊಡ್ತಾರಂತೆ. ಇನ್ನೇ ನಿಮ್ಮವು ನಾವು ಬಳೆಗಳವೆ, ಕತ್ತಿಗೆ ದೊಡ್ಡ ಸರ ಚಿಕ್ಕ ಸರ, ಕಿವಿಗೆ ಒಂದೆರಡು ಜೊತೆ ವಾಲೆ, ಇನ್ನೇನು ಕೊಡ್ಸೋಣ? ಒಡವೆಯಾ ಈಗ ಹುಡ್ಗಂಗೂ ಸೇರಿಸಿ ತಗೋಬೇಕು. ಇವಳಿಗೆ ಎಷ್ಟು ಬೇಕೋ ಅಷ್ಟು ಕೊಡಿಸು. ಹುಡ್ಗಂಗೆ ಕೈ ಚೈನು ಕೊಳ್ ಚೈನು ಉಂಗುರ ಕೊಡೋಣ. ಅವರು ಇಂಥದ್ದೇ ಬೇಕು ಅಂತ ಏನು ಹೇಳಿಲ್ವಲ್ಲ ಅಲ್ವೇ? ಏ ಛೇ ಪಾಪ, ಅವ್ರು ಬಾಯ್ಬಿಟ್ಟು ಇಂಥದ್ದು ಕೊಡಿ ಬಿಡಿ ಅಂತ ಕೇಳಲಿಲ್ಲ. ನಾನಾಗೆ ಹಿಂಗೆ ಕೊಡಬೇಕು ಅಂತಿರೋದು. ಅವನಿಗೆ ಕೊಳ್ ಚೈನ್ ಹಾಕ್ತೀರಾ ಆಗಕ್ಕಾಯ್ತದೆ. ಆಮೇಲೆ ಶಾಸ್ತ್ರಕ್ಕೊಂದು ಉಂಗುರ, ಗಂಡು ಕರ್ಕೊಬರಕ್ಕೊಂದು ಉಂಗುರ, ಕೈ ಚೈನು ಆಯ್ತೆ. ಆಮೇಲೆ ಕಾಲು ತೊಳೆಯೋಕೆ ಬೆಳ್ಳಿ ತಟ್ಟೆ ಚೊಂಬು ತಗೊಳ್ಳೋದು ಮರಿಬೇಡ. ಸರಿ ಆಯಿತು. ಹಂಗೆಯಾ ಇವು ನಮ್ಮನೆ ಹೆಣ್ಮಕ್ಳವಲ್ಲ, ಇವಕ್ಕೆ ಕಾಲು ಚೈನ್ ಕೊಡಿಸ್ಬಿಡೋಣ ಎಲ್ಲಕ್ಕೂ. ಮೂರು ಜನಕ್ಕೂ ಅಂದ್ಕೊಂಡಿದ್ದೀನಿ. ಕೊಡ್ಸು ಕೊಡ್ಸು. ಈಗ ಇವಳು ಮದುವೆ ಗಂಟ ನಮ್ಮನೆ ಮಗಳು, ಅರೆ ಈ ಹೆಣ್ಮಕ್ಳು ಸಾಯಿ ಗಂಟ ನಮ್ಮನೆ ಮಕ್ಕಳೇ.
ಏ ಹುಡುಗಿರ, ನಿಂತ್ಕೊಳ್ರವ, ನಿಮ್ಮ ಅಪ್ಪ ಏನೋ ಮಾತಾಡ್ಬೇಕಂತೆ. ಏನು ಮಾವಯ್ಯ? ಸಸಿ, ಊಟ ಆಯ್ತೇನವ? ಸತೀಶ ಇನ್ನೂ ಬಂದಿಲ್ಲ. ನಾವು ಮಾಡ್ಕೊಂಡು ಮಾವಯ್ಯ, ಅವ್ರು ಹಸಿ ಲೇಟಾಗಿ ಬರ್ತಾರಂತೆ. ಮಾವಯ್ಯ, ಸಾರು ಹಸಿ ಸಪ್ಪೆ ಇತ್ತು, ಹೇಳಲೇ ಇಲ್ಲ. ಬಿಡವ, ಊಟಕ್ಕೆ ಕೂತಾಗ ಅದು ಇದು ಅಂತ ಹೇಳ್ಬಾರ್ದು. ಅದು ಮಾಡ್ದವ್ರಿಗೆಲ್ಲ ಅನ್ನಪೂರ್ಣೇಶ್ವರಿಗೆ ಅವಮಾನ ಮಾಡ್ದಂಗೆ. ಅದು ಅಲ್ಲದೆ ವಯಸ್ಸಾದ್ಮೇಕೆ ಅದೊಂದು ಗಾದೆ ಮಾತದೆ, ಹಂಗಿದ್ಬಿಡ್ಬೇಕು ಮನೇಲಿ. ಸರಿ ಸರಿ, ಅದು ಹಂಗಿರಲಿ. ಪವಿ, ಯಾಕವ್ವ ನಾಳೆಗೆ ಬರಲ್ಲ ಅಂದಂತೆ?
ಅಪ್ಪಾಜಿ, ನೀವು ನಂಗೆ ಮೋಸ ಮಾಡ್ತೀರಿ. ಅವತ್ತು ನೀವೇನಂತ ಹೇಳಿದ್ದು? ಎಕ್ಸಾಮ್ ಮುಗಿಯೋ ಗಂಟ ಮದುವೆ ದಿವಸ ಹಾಕ್ಸಕ್ಕಿಲ್ಲ ಅಂತ್ರಿ. ನೋಡಿದ್ರೆ ಇಷ್ಟು ಬೇಗ ಹಾಕ್ಸಿದ್ದೀರಿ. ಅವ್ವ ಬಂದು ಈಗ ಮುಂದಿನ ತಿಂಗಳೇ ಅಂತಾಳೆ.
ಮಗ, ನಿಮ್ಮವ್ವ ಸುಳ್ಳು ಹೇಳಿಲ್ಲ, ದಿಟನೇ ಹೇಳಿರೋದು. ಅದು ಮುರಳಿ ಮನೆಯವ್ರಿಗೆ ಏನೋ ಅರ್ಜೆಂಟ್ ಅದಂತೆ, ಅದಕ್ಕೆ ಬೇಗ ಮಾಡಿಕೊಡಿ ಅಂದರು. ಅದು ಅಲ್ಲದೆ ಈಗ ಮದುವೆ ತಾನೇ ಆದರೆ ಏನಾಯಿತು, ಆಮೇಕೆ ಕಾಲೇಜ್ಗೆ ಹೋಗ್ಬೋದಂತೆ. ಮುರಳಿನೇ ನಾನೇ ಕರ್ಕೊಂಡೋಗ್ಬಿಡ್ತೀನಿ ಅಂತ ಹೇಳ್ದ. ಹಂಗಾದ್ಮೇಲೆ ನಾನು ಒಪ್ಪಿದ್ದು. ಹ್ಞೂ, ನನಗೂ ದಿಗ್ಲಾಗಿತ್ತು, ಈ ಮಾತುಕತೆ ಆಗಿ ಬಿಟ್ಕೊಳ್ಳೋದು ಒಳ್ಳೇದಲ್ಲ, ನಾಳೆ ಹೆಂಗೋ ಏನೋ ಅವನು ಊರೆಲ್ಲ ತುರ್ಕೊಬತ್ತಾನೆ, ಇವಳು ಕಾಲೇಜ್ಗೆ ಹೋಗ್ತಾಳೆ, ನಾಳೆ ಮರ್ಯಾದೆ ಹೋಗೋದು ಬೇಡ, ಈಗ ಅಲ್ಲ ಒಂದು ಸಂಬಂಧ ಕಿತ್ತೋಗದೆ ಅಂತವ. ಹೆಂಗೋ ದೇವರೇ ಪಾರ್ ಮಾಡ್ದ. ಈಗ ಇಷ್ಟೊತ್ತಿಗೆ ಆಗೋದಕ್ಕೆ ಮಾಡಿ ಕಳ್ಸಿದ್ರೆ ನಮಗೂ ಸಮಾಧಾನ.
ಅವ್ವ, ಸುಮ್ಕೆ ಇರು ಸರಿ, ಏನಾಗ್ಬಿಡ್ತದೆ? ಏನು ಈಗಿನ ಕಾಲದಲ್ಲಿ ಬೇರೆ ಬೇರೆ ದೇಶದಾಗ ಇರ್ತಾರಂತೆ, ಅವರೆಲ್ಲ ಏನಾಗ್ಬಿಡ್ತಾರೆ?
ಗಿರ್ಜಿ, ನೀನು ಸ್ವಲ್ಪ ಸುಮ್ಮ ಕೂತ್ಕೊ, ನಿಂಗೆ ಏನು ಮಾತಾಡಬೇಕು ಅಂತ ಗೊತ್ತಾಗಿಲ್ಲ. ಪವಿ, ಬೇಜಾರು ಮಾಡ್ಕೋಬೇಡ. ಈಗ ನಿಮ್ಮ ಅಪ್ಪ ಏನು ಮಾತಿಗೆ ನೀನು ಮರ್ಯಾದೆ ಕೊಡ್ತಿಲ್ವಾ? ಈಗೇನು ಓಡೋಗಿದ್ದು, ಒಂದು 3 ತಿಂಗಳು ಮುಂದಾಗಾಯ್ತು ಅಷ್ಟೇ. ನೀನು ಓದೇನು ಬಿಡ್ಸಕ್ಕಿಲ್ಲ ಅವನು. ಹಂಗಾಗಿ ನೀನು ನಾಳೆಗೆ ರಜೆ ಹಾಕ್ಬಿಟ್ಟು ಬಂದ್ಬಿಡವ. ಅದೇನು ಬಟ್ಟೆ ಬರಬೇಕು, ನಿಂಗೆ ಒಪ್ಪಿದ ಬಟ್ಟೆ ಒಡವೆ ತಕಪ್ಪ, ಆಯ್ತೆ?
ಅಪ್ಪಾಜಿ, ಆದ್ರೂ ನಂಗೆ ಇಷ್ಟು ಬೇಗ ನಿಮ್ಮನ್ನೆಲ್ಲ ಬಿಟ್ಟು ಹೋಗಿರೋಕ್ಕಾಗಿಲ್ಲ.
ಅಯ್ಯೋ ಹುಚ್ಚುಡ್ಗಿ, ನೀನು ಬಿಟ್ಟಿರೋಂದವ್ರು ಯಾರು? ನಿಂಗೆ ಯಾವಾಗ ನಮ್ಗೆ ನೋಡ್ಬೇಕು ಅನ್ಸೋದೋ ಇಲ್ಲೂ ಬಾ, ನಾವ್ಯಾವಾಗ ನೋಡ್ಬೇಕು ಅನ್ಸೋದೋ ಅಲ್ಲೂ ಬರ್ತೀವಿ. ಅದಕ್ಕೆಲ್ಲ ಏನಿಲ್ಲ ಕಣವ. ಒಳ್ಳೆ ಹುಡುಗಿ, ಇಷ್ಟಕ್ಕೆಲ್ಲ ತಲೆ ಕೆಸ್ಕೊಂಡಾರೆ. ಇದಕ್ಕೆ ಎದ್ದುತ್ತಿದ್ದು ನೀನು? ನಾವೆಲ್ಲ ಇಲ್ವೇ, ಬರ್ತೀವಿ ಹೋಯ್ತೀವಿ ತಗೋ. ಸರಿ ಸರಿ, ಈಗ ಬಿರ್ಬಿರ್ನ ಹೋಗಿ ಮನೆ ಕಳಿ. ಹೊತ್ನಂತೆ ಎದ್ದು ಬಿರ್ಬಿರ್ನ ಅದೇನೋ ಒಂಚೂರು ಹೊಟ್ಟೆಗೆ ಮಾಡ್ಕೊಂಡು ತಿಂದ್ಬಿಟ್ಟು ಎಲ್ಲರೂ ಒಂಟ್ಬಿಡಿ, ಗಾಡಿ ಬರ್ತದೆ. ಆಮೇಲೆ ಅಲ್ಲಿ ಹೋಗಿ ಏನೇನು ಬೇಕು ಯಾರ್ಯಾರಿಗೆ ಎಲ್ಲ ನೀಟಾಗಿ ನೋಡಿ ತಗೊಬರ್ರಿ. ತಿರ್ಗಾ ತಿರ್ಗಾ ಹೋಗಕ್ಕೆ ಪುರ್ಸೊತ್ತಿರಲ್ಲ, ಮದುವೆ ಕೆಲಸ ಸ್ಟಾರ್ಟ್ ಆಯ್ತವೆ. ಇವ ನೀನೇನು ಚಿಂತೆ ಮಾಡಬೇಡ, ಆರಾಮಾಗಿ ಕಣ್ ತುಂಬ ನಿದ್ದೆ ಮಾಡು. ಬೆಳಿಗ್ಗೆ ಎದ್ದು ಬೇರೆ ಬೇರೆ ರೆಡಿ ಆಗ್ಬಿಟ್ಟು ಹೋಗ್ಬಿಟ್ಟು ಬರವ. ನಾಳೆಗೆ ನಿಮ್ಮ ಅತ್ತೆನೂ ಮುರಳಿನೂ ಬರ್ತಾರೆ. ಹಾಂ, ಮಾತಾಡಿಕೊಂಡು ಇದಾಗಿದ್ಬಿಟ್ಟು ಬರುವ.
ಹ್ಞೂ ಅಪ್ಪಾಜಿ.
ಮಾವಯ್ಯ, ನೀವು ಬನ್ನಿ, ಆಮೇಲೆ ಬರ್ದಂಗಿರ್ಬೇಡಿ. ಇಲ್ಲ ಕಣ, ನಿಮ್ಮ ಅತ್ತೆಗೆ ಹೇಳಿದ್ದೀನಿ ಕೇಳು, ನಿನ್ನ ಗಂಡ ಬರಬೇಕು ಇಲ್ಲ ನಾನು ಬರ್ಬೇಕು, ಇಬ್ಬರು ಬರೋಕೆ ಹಾಕಿಲ್ಲ. ಇಲ್ಲಿ ಮನೆ ತೋಟ ಫ್ಯಾಕ್ಟ್ರಿ ಅಂತ ಕೆಲಸಗಳಿವೆ. ಗಿರ್ಜಿ, ಆಮೇಲೆ ಬೀಗರು ಮರಿಬೇಡ ಕಣೆ. ಪ್ರಶಾಂತ್ಗೂ ಆ ನೆಂಡ್ರಿಗೂ ಬೀಗರುವೆ ಬೀಗ್ತಿಗೂ ಎಲ್ಲ ತಂದ್ಬಿಡು. ಏ ಅವ್ರಿಗೆ ಮರೆಯೋಕ್ಕಾಗತ್ತೆ, ತಗೊಳ್ಳೋಣ ತಗೊಳ್ಳಿ. ಓ ಯಪ್ಪ, ಈ ಬೀಗ್ರಿಗೆ ಸರಿ, ಆ ಬೀಗ್ರಿಗೆ ನಿನ್ನ ಚಿಕ್ಕ ಬೀಗ್ರಿಗೆ.
ಅವ್ರು ಬೇರೆ, ಅವರು ಗಂಡ ಹೆಂಡ್ರಿಬ್ರೆ ಅಲ್ವೇ, ತಗೊಂಬಂದು ಕೊಡು. ಪವಿ, ಅದೇನು ಬಟ್ಟೆ ವಿಸಿ ಹೇಳ್ತಿದ್ದಲ್ಲ, ನಿಮ್ಮ ಅಪ್ಪಂಗೆ ಹೇಳ್ಬಿಟ್ಟು ತಗೋ. ಆಮೇಲೆ ನಿಮ್ಮ ಅಪ್ಪ ಬರ್ದಿರೋರು ಅಲ್ಲಿ ನಮ್ಮ ತಲೆ ತಿನ್ಬೇಡ. ಆಮೇಲೆ ನಿಮ್ಮ ಅತ್ತೆ ಮನೆಯವ್ರು ಏನಂತಾರು, ನೀನು ಹಿಡ್ದು ಅಟ್ಟ ಚಿಕ್ಕ ಹುಡುಗಿ ಹೆಂಗೆ ಆಡೋಕೆ ಕಲ್ತಿದ್ದಿ, ಅದೇ ಬೇಕು ಇದೇ ಬೇಕು ಅಂತವ.
ಅಮ್ಮ, ನೀನು ಸುಮ್ಕಿರು, ಏನೇನು ಮಾಡ್ಬೇಡ. ಅಪ್ಪಾಜಿ, ಏನಿಲ್ಲ, ಅದು ನನಗೆ ಗಾಗ್ರಾ ತಗೋಬೇಕು ಅಂತ ಇಷ್ಟ. ಅದಕ್ಕೆ ನಾನು ಮದುವೆಯಲ್ಲಿ ರಿಸೆಪ್ಷನ್ಗೆ ಗಾಗ್ರಾನೇ ತಗೋತೀನಿ. ಆಮ್ಯಾಗ ಬೇಕಾದ್ರೆ ಸೀರೆ ತಗೋತೀನಿ. ಅರೆ, ನೀವು ಮದುವೆ ಆದ್ಮೇಲೆ ನಾನು ಸೀರೆ ಉಟ್ಕೊಳ್ಬಾರ್ದು, ನಂಗೆ ಇಷ್ಟವಾದ ಬಟ್ಟೆ ಹಾಕೊಳ್ಳೋದು.
ಯವ್ವ, ನಿನ್ನ ಬಟ್ಟೆ ವಿಷಯದಲ್ಲಿ ನಾವು ಯಾರು ಮಾತಾಡೋಕ್ಕಿಲ್ಲ. ನಿನ್ನ ಗಂಡನ ಮನೆಯವ್ರಿಗೆ ಹೆಂಗೆ ಬೇಕೋ ಹಂಗಿದ್ಬಿಡು ಅಷ್ಟೇ ನಾನು ಹೇಳೋದು. ನಾಳೆ ಒಂದು ಕೆಟ್ಟ ಹೆಸರು ಕೊಡಬಾರ್ದು. ಜಮೀನ್ದಾರು ಮಗಳು ಅಂದರೆ ಅದಕ್ಕೆ ತಕ್ಕನಂಗೆ ಹೋಗ್ಬೇಕು. ಕೇಳಿದೆ ಯವ್ವ, ಇದನ್ನೇ ನಾನು ಹೇಳಿದ್ದು. ನಾನು ಹೇಳಿದ್ದಕ್ಕೆ ಎಗರಾಡೋದ್ಲು. ಅವರಪ್ಪ ಹೇಳೋ ಸುಮ್ಮನೆ ನಿಂತ್ಕೊತಾಳೆ. ನಾನು ಇದೇ ಹೇಳಿದ್ದು, ನಿಮ್ಮ ಅತ್ತೆ ಕೇಳು, ನಿಮ್ಮ ಅತ್ತೆ ಏನಂತಾರೋ ಅದಕ್ಕೆ ತಗೋ, ಆಮೇಲೆ ಅದು ಇದು ಅಂತ ಮಾತು ತರಿಸ್ಬೇಡ ಈಗಲೇ ಅಂತ. ಸರಿ ಸರಿ, ನನ್ನ ಮಗಳು ಹಂಗೆಲ್ಲ ಮಾಡೋಕ್ಕಿಲ್ಲ, ನೀನು ಸುಮ್ಮನೆ ಕುತ್ಕೋ. ಮಕ್ಕಳೇ ಹೋಗ್ರವ, ಮನೆಗೆ ಹೋಗ್ರಿ, ಇನ್ನು ಬೆಳಗ್ಗೆ ಹೊತ್ನಂತೆ ಎದ್ದು ಕೆಲಸ ಮಾಡಬೇಕು, ಹೋಗ್ರಿ. ಅತ್ತೆ ನೀವು ಹೋಗಿ ಮನೆಗೆ ಹೋಗ್ರಿ ಮಾವಯ್ಯ, ನಾನು ಇಲ್ಲೇ ಕೂತಿರ್ತೀನಿ ಅವ್ರು ಬರೋಗಂಟ. ಅಯ್ಯೋ ತಾಯಿ, ಬೆಳಿಗ್ಗೆ ಹೊತ್ತಂತೆ ಎದ್ದೇಳ್ಬೇಕು, ಹೋಗಿ ಮನೆಗೆ ಹೋಗು, ನಾನು ಇರ್ತೀನಿ, ನಾನು ಅವ್ನು ಬಂದರೆ ಊಟಕ್ಕೆ ಇಕ್ತೀನಿ. ಅಯ್ಯ ಇಲ್ಲ, ನೀವು ಹೋಗಿ ಮನೆಗೆ ಹೋಗ್ರಿ, ನಾನು ಪವಿನುವೆ ಒಸಿ ಈ ಪಾರ್ಲರ್ದು ಮೆಹಂದಿದು ಎಲ್ಲ ಮಾತಾಡೋಕದೆ, ಇಲ್ಲೇ ಕುತ್ಕೊಂಡು ಮಾತಾಡ್ತಿರ್ತೀವಿ, ಅಷ್ಟೊಳಗೆ ಅವ್ರು ಬರ್ತಾರೆ, ನೀವು ಹೋಗಿ ಮನೆಗೆ ಹೋಗ್ರಿ. ಅದೇನವ ಅದು ಪಾರ್ಲರು ಮೆಹಂದಿ ಅಂತವಾ? ಅಯ್ಯೋ ಅತ್ತೆ, ಇನ್ನೇನಿಲ್ಲ, ಅದೇ ಮದುವೆಯಲ್ಲಿ ರೆಡಿ ಮಾಡಕ್ಕೆ ಬರ್ತಾರಲ್ಲ, ಅದಕ್ಕೆ ಪಾರ್ಲರ್ ಅವರು ಈಗ ಹೊಸ್ದಾಗಿ ಒಂಥರ ಚೆಂದಾಗಿ ರೆಡಿ ಮಾಡೋರು ಬಂದವ್ರೆ, ಮೇಕೋರವ್ರು, ಅವ್ರನ್ನ ಬುಕ್ ಮಾಡಿ ಕರೆಸ್ಬೇಕು. ಅದಕ್ಕೆ ಮುಂಚಾಗೆ ಹೇಳ್ಬೇಕು, ಅದಕ್ಕೆ ಎಲ್ಲ ಹುಡುಕಿ ಯಾರು ಸಂದಕ್ಕೆ ಮಾಡ್ತಾರೆ ಅಂತವ ಅವ್ರನ್ನ ಬುಕ್ ಮಾಡಿ ಕರಿಯೋಣ ಅಂತ. ಅದು ಅಲ್ಲದೆ ಈಗ ಮುಂಚಿನ ಥರ ಮದುವೆ ಹಣ್ಣು ಒಂದೇ ಅಲ್ವಲ್ಲ, ನಾವೆಲ್ಲ ಮಾಡಿಸ್ಕೋಬೇಕು. ಅದು ಆಮೇಲೆ ಮೆಹಂದಿ ಹಾಕೋರು ಒಂದು 2 ದಿವಸ ಮುಂತಾಗಿ ಬರಬೇಕು, ಅವರು ಅವ್ರಿಗೆ ಗುರ್ತವ್ರ ಅಂತೆಲ್ಲ ಕೇಳ್ಕೊಂಡು ಅವ್ರನ್ನ ಬರಕಳ್ಬೇಕು. ಅದಕ್ಕೆ ಮೆಹಂದಿ ಹಂಗಂದ್ರೇನವಾ? ಅಯ್ಯ ನನ್ಗೆ ಹೇಳಿರಿ, ನೀವಿನ್ನ ಅಳಿಮುಖಾಗಿದ್ದೀರಿ. ಮೆಹಂದಿ ಅಂದರೆ ಕೈಗೆ ಕೂತಾರ ಗೊಂಟಿ ಅದಕ್ಕನ್ರಿ. ಏ ಆಮೇಲೆ ಪಾರ್ಲರ್ ಏನು ಅಂತೀಯ, ಈ ಬಣ್ಣ ಬಚ್ಕೋತಾರಲ್ಲ ಮಖಕ್ಕೆ ಸಂದ ಕಣಕ್ಕೆ ರೆಡಿ ಮಾಡೋದು ಇವಕ್ಕೆಲ್ಲ ಅದನ್ನ ಮಾಡೋರು. ಈಗ ಎಲ್ಲ ಮದುವೆಗಳಲ್ಲಿ ಹೆಣ್ಮಕ್ಳಿಗೆ ಅವರೇ ಅಲ್ವಾ ತಯಾರಿ ಮಾಡೋದು. ಯವ್ವ ತಾಯ್ದಿರಾ, ಕರ್ಸರ್ ಕರ್ಸ್ತೀರಿ, ಸಂದಕ್ಕಿರೋನ ಕರ್ಸಿ. ಪಾಪ ಐನೂರು ಮಗಳ ಮದುವೆಲಿ ಕರ್ಸ್ದಂಗೆ ಮಾಡಬೇಡ್ರಿ. ಬೂಬಮ್ಮನ್ ಮಾಡಿಟ್ಬಿಟ್ಟಿರು, ಒಂಚೂರು ಚೆನ್ನಾಗಿ ಮಾಡಿರಲಿಲ್ಲ ಅವರು. ಪಾಪ ಕಮ್ಮಿ ಕಾಸು ಕರ್ಸ್ಬಿಟ್ಟವ್ರೆ, ಅವಳು ಒಂಚೂರು ಚೆನ್ನಾಗಿ ಮಾಡಿಲ್ಲ ಅಂತಾರ ಬೇಡ. ಹೊಸಿ ಕಾಸು ಜಾಸ್ತಿ ಯಾರು ಬಂದವ್ರು ಆಡ್ಕೋಬಾರ್ದು, ಸಂದಕ್ಕೆ ಮಾಡೋರ್ನ ಕರ್ಸ್ರಿ. ಆಮೇಲೆ ನಿಮ್ಗೊಳಗೆ ಬೇಕಾದ್ರೆ ಏನು ಬೇಕೋ ಮಾಡಿಸ್ಕೊಳ್ಳಿ, ನಮಗೆಲ್ಲ ಏನು ಮಾಡ್ಕೋಬೇಡ್ರಿ, ನಾವು ಇದ್ದಂಗೆ ಇರ್ತೀವಿ ಸಾಕು.
ಏ ಅಮ್ಮ, ನೀನೇನಮ್ಮ ಚೆನ್ನಾಗಿ ರೆಡಿಯಾಕಮ್ಮ, ಅವರೇ ನಿನ್ನ ಹುಡುಗಿ ಮಾಡ್ಬಿಡಲ್ಲ, ಈಗಿರೋದೇ ಒಂಚೂರು ಚೆನ್ನಾಗಿ ರೆಡಿ ಮಾಡ್ತಾರೆ ಅಷ್ಟೇ.
ಏ ಹುಕ್ಕಣತ್ತೆ, ಇವಾಗ ಎಂತೆಂಥವ್ರು ಹೆಂಗೆಲ್ಲ ರೆಡಿಯಾಗಿರ್ತಾರೆ, ನೀವೇನತ್ತೆ? ಏ ಜಮೀನ್ದಾರು ಮನೆ ಅಂದ್ರೆ ಮರ್ಯಾದೆ ಬಿಡ್ವೆ, ಏ ಚಂದಾಗಿ ರೆಡಿ ಆಗಬೇಕು, ಮಾಡಿಸ್ಕೊಳ್ಳಿ. ಇದೊಂದು ಕಿತ ಮಾಡಿಸ್ಕೊತೀರಿ, ನೀವು ಮಾಡಿಸ್ಕೊಂಡಿರಿ. ಏ ಆಯ್ತಲ್ಲ, ನಿಮ್ಗೇನು ಬೇಕೋ ಅದು ಮಾಡಿಸ್ಕೊಳ್ಳಿ, ಅದೆಷ್ಟನಾದ್ರು ಪರವಾಗಿಲ್ಲ, ಅವಳಿಗೆಲ್ಲ ಏನು ಬೇಡ. ಓ ನೀವು ಒಳ್ಳೆ ಆ ಮುದ್ಕಿ ನೀವು ಹುಡುಗಿ ಮಾಡ್ಕೋತೀರಿ.
ಅಪ್ಪಾಜಿ, ನೀವು ಅಷ್ಟೇ ಕುರ್ತಾ ಜುಬ್ಬ ಹಾಕೋಬೇಕು. ನೀವು ಸತೀಶಣ್ಣ ಕಿಶೋರಣ್ಣ ಎಲ್ಲ ಒಂದೇ ಥರ ಹಾಕೊಳ್ಳಿ.
ಸರಿ ಸರಿ ಕಣವ, ಅದು ಆಮ್ಯಾಕೆ ನೋಡ್ಕೊಳ್ಳೋಣ. ಈಗ ಹೋಗಿ ಮನೆಗೆ ಹೋಗ್ರಿ. ಅದೇನು ಬುಕ್ ಮಾಡೋದು ಅಂದ್ರಲ್ಲ, ಎಲ್ಲ ನೋಡಿ ಮಾಡಿ ಅದೆಷ್ಟಾಯ್ತದೆ ಅಂತ ಹೇಳ್ರಿ. ಗಿರ್ಜೆ, ನಾನು ಮನೆಗೆ ಹೋಗ್ತೀನಿ ಕಣೆ, ಕಾಲೆಲ್ಲ ನೋಯ್ತವೆ, ಬಿಸಿನೀರು ತರ್ತಾರೆ. ಓ ನಡೀರಿ, ಬರ್ತೀನಿ. ಅತ್ತಮ್ಮ, ವಾಗಲ ಮೇಲೆ ಕೈ ಸಿಕ್ಕಿವ್, ನೀರು ತೊಗೊಂಡೋಗ್ರಿ.